ಹುಲಿ ದಾಳಿ - ಹಸು ತೀವ್ರ ಗಂಭೀರ ಟಿ.ಶೆಟ್ಟಿಗೇರಿ ಶ್ರೀಮಂಗಲ ಮುಖ್ಯ ರಸ್ತೆ ಅನತಿ ದೂರದಲ್ಲಿ ಘಟನೆ. ಘಟನಾ ಸ್ಥಳಕ್ಕೆ ರೈತ ಸಂಘದ ಗೌರವಾಧ್ಯಕ್ಷ ಚಿಮ್ಮಂಗಡ ಗಣೇಶ್ ಭೇಟಿ. ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ಮಾತುಕತೆ. ಕೊಂಬಿಂಗ್ ಕಾರ್ಯಾಚರಣೆಗೆ ಮುಂದಾದ ಅರಣ್ಯ ಇಲಾಖೆ. ಸಾವು ಬದುಕಿನ ನಡುವೆ ಒದ್ದಾಡುತ್ತಿರುವ ಹಸು. ಗುರುವಾರ ಸಂಜೆಯ ವೇಳೆಯಲ್ಲಿ ನಡೆದ ಘಟನೆ. ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಆತಂಕ. ಸ್ಥಳದಲ್ಲಿರುವ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಅಧಿಕಾರಿಗಳು. ರೈತ ಸಂಘ ಚಂಗುಲಂಡ ರಾಜಪ್ಪ, ಅಯ್ಯಮಾಡ ಹ್ಯಾರಿ, ಲೋಕೇಶ್ ಮತ್ತಿತರರ ಭೇಟಿ. ಹುಲಿ ಸೆರೆಗೆ ಒತ್ತಾಯಿಸಿದ ರೈತ ಸಂಘದ ಚಿಮ್ಮಂಗಡ ಗಣೇಶ್.